ಚಿಕ್ಕೋಡಿ ಲೋಕಸಭಾ ಚುನಾವಣೆಗೆ ಮಾಜಿ ಸೈನಿಕ ಸತ್ಯಪ್ಪಾ ಕಾಳೇಲಿ ಎಂಟ್ರಿ. ಭಾರತೀಯ ಜವಾನ ಕಿಸಾನ ಪಾರ್ಟಿಯ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಮಾಜಿ ಸೈನಿಕ ಸತ್ಯಪ್ಪಾ ಕಾಳೇಲಿ ಸ್ಪರ್ಧೆ ಮಾಡಲಿದ್ದಾರೆ ಎಂದು ಭಾರತೀಯ ಜವಾನ ಕಿಸಾನ ಪಾರ್ಟಿಯ ಕೋಆರ್ಡಿನೇಟರ್ ಎಸ್ ಮೋಹನ ಘೋಷಿಸಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸತ್ಯಪ್ಪಾ ಕಾಳೇಲಿ 20 ವರ್ಷಗಳ ಕಾಲ ಸೈನ್ಯದಲ್ಲಿ ಸೇವೆ ಸಲ್ಲಿಸಿದ ಇವರು ನಿವೃತ್ತರಾದ ಮೇಲೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಎಂದ ಅವರು, ದೇಶದ ಬೆನ್ನೆಲುಬಿನಂತಿರುವ ಮಾಜಿ ಸೈನಿಕರು ಮತ್ತು ರೈತರ ಹೆಸರಿನಲ್ಲಿ ನವೆಂಬರ್ 2021ರಲ್ಲಿ ಪ್ರಾರಂಭಗೊಂಡ ಈ ರಾಜಕೀಯ ಪಕ್ಷದಿಂದ ದೇಶ ಎಲ್ಲಾ ಲೋಕಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರು ಘೋಷಿಸಲಾಗಿದೆ ಎಂದರು. ದೇಶದಲ್ಲಿ ಟೋಲ್ ಫ್ರೀ ರಸ್ತೆ, ಒಂದು ದೇಶ ಒಂದು ಶಿಕ್ಷಣ, ತೆರಿಗೆ ವ್ಯವಸ್ಥೆ, ಎಲ್ಲಾ ಕ್ಷೇತ್ರಗಳಲ್ಲಿ ಮಹಿಳೆಯರಿಗೆ ಆದ್ಯತೆ ಮತ್ತು ಸುರಕ್ಷತೆ, ಎಲ್ಲರಿಗೂ ಉಚಿತ ವೈದ್ಯಕೀಯ ಸೌಲಭ್ಯ, ಎಲ್ಲರಿಗೂ ನಿಗದಿತ ಸಮಯದಲ್ಲಿ ನ್ಯಾಯ ಸಿಗುವ ನಿಟ್ಟಿನಲ್ಲಿ ಕ್ರಮ ಸೇರಿದಂತೆ ಜನಪರ ಯೋಜನೆಗಳುಳ್ಳ ಪ್ರಣಾಳಿಕೆಯನ್ನು ನಮ್ಮ ಪಕ್ಷದಿಂದ ಬಿಡುಗಡೆಗೊಳಿಸಲಾಗಿದೆ ಎಂದ ಅವರು, ಸೈನ್ಯದಲ್ಲಿ ದುಡಿಯುವ ಮೂಲಕ ದೇಶ ಸೇವೆ ಮಾಡಿದ ನಾವು ಪ್ರತಿ ಗ್ರಾಮಗಳಿಗೆ ತೆರಳಿ ನಮ್ಮ ಧ್ಯೇಯ ಉದ್ದೇಶಗಳ ಕುರಿತು ಮಾಹಿತಿ ನೀಡುತ್ತೇವೆ. ಎಲ್ಲ ಮತದಾರರು ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಎಂದು ಮನವಿ ಮಾಡಿದರು.
जो लोकसभा अभ्यर्थी सत्यप्पा डी कड़ेली, उसको हमने बीजेकेपी भारतीय जवान किसान पार्टी का तरफ से लोकसभा का अभ्यर्थी का घोषणा करने के लिए इधर आया हुआ है। मैं हूं नेशनल कोऑर्डिनेटर एस मोहन राव। इसलिए हम लोग इतना दूर आया हुआ है। ये पार्टी है भारतीय जवान किसान पार्टी, 2021 नवंबर में स्थापना किया गया है, नेशनल पार्टी। ये पार्टी सिर्फ जिसको पार्लियामेंट में जो भेजना चाहता है वो पूरा माजी सैनिक और किसान। जो हमने फर्स्ट लिस्ट में 119 आदमी को दिया है, उसमें 100 माजी सैनिक है, क्योंकि अभी तक 75 साल हो गया इंडिया आजाद होकर के, सबसे ज्यादा नुकसान उठाया ये दो ही है, एक माजी सैनिक और किसान। इसलिए हम लोग सर्विस करके आने के बाद कोई सुविधा नहीं। हम जाके खड़ा होता है एमपी के पास, एमएलए के पास, वो लोग हमारा बात सुनता भी नहीं। इसलिए हम क्यों नहीं बन सकता एमपी? हमारा वोट से, किसान का वोट से और जवान का वोट से ही वो लोग बन रहा है। इसलिए हमारा उद्देश्य यही था, सबसे पहले इंडिया में पूरा माजी सैनिक मिलकर के ये पार्टी को स्थापना की।
ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಸತ್ಯಪ್ಪ ಕಾಳೇಲಿ ಮಾತನಾಡಿ, ಸೈನ್ಯದಲ್ಲಿ ಸೇವೆ ಸಲ್ಲಿಸಿ ನಿವೃತ್ತನಾದ ನಂತರ ನಾನು ಅನೇಕ ಕ್ಷೇತ್ರಗಳಲ್ಲಿ ಸಾಮಾಜಿಕ ಕಾರ್ಯ ಮಾಡುತ್ತಾ ಜನರ ಸಂಪರ್ಕದಲ್ಲಿದ್ದು, ಮಾಜಿ ಸೈನಿಕರು ಮತ್ತು ರೈತರು ಕಟ್ಟಿದ ಈ ರಾಜಕೀಯ ಪಕ್ಷದಿಂದ ದೇಶದಲ್ಲಿ ಬದಲಾವಣೆ ತರಬಹುದು ಎನ್ನುವ ನಂಬಿಕೆಯಿಂದ ನಾನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವೆ ಎಂದ ಅವರು, ಚುನಾವಣೆಯಲ್ಲಿ ಗೆದ್ದ ನಂತರ ರೈತರಿಗೆ ಗುಣಮಟ್ಟದ 8 ಗಂಟೆ ವಿದ್ಯುತ್ ಮತ್ತು ಬೇಸಿಗೆಯಲ್ಲಿಯೂ ನದಿಯಲ್ಲಿ ನೀರಿನ ಲಭ್ಯತೆ ಇರುವಂತೆ ಮಾಡುವ ಗುರಿ ಇದೆ. ಕ್ಷೇತ್ರದ ಮತದಾರರು ನನಗೆ ಬೆಂಬಲಿಸಿ ಎಂದು ಮನವಿ ಮಾಡಿದರು.
ಅಭ್ಯರ್ಥಿಯಾಗಿ ಚಿಕ್ಕೋಡಿ ಮತ್ತು ಲೋಕಸಭಾ ಎಲೆಕ್ಷನ್ಗೆ ಸ್ಪರ್ಧೆಯನ್ನು ಮಾಡುತ್ತಾ ನಮ್ಮ ಈ ಲೋಕಸಭಾ ಎಲೆಕ್ಷನ್ಗಾಗಿ ಸ್ಪರ್ಧೆಯನ್ನು ಮಾಡಿ ನಮ್ಮ ಪಕ್ಷದ BGKC ಪಕ್ಷದ ಮೂಲಕ, ಜವಾನ್ ಕಿಸಾನ್ ಪಕ್ಷದ ಮೂಲಕ ನಾವು ಅಭ್ಯರ್ಥಿಯಾಗಿ ಸೇವೆ ಸಲ್ಲಿಸಲಿಕ್ಕೆ ನಾವು ಮತದಾರ ನಾವು ಹೇಳಿದ್ವಿ ಎರಡು ಗ್ಯಾರಂಟಿ ಮುಖಾಂತರ ನಮ್ಮನ್ನು ಆರಿಸಿ ತಂದು ಚಿಕ್ಕೋಡಿ ಮತಕ್ಷೇತ್ರದಿಂದ ನಮ್ಗೆ ಆರಿಸಿ ಕೊಟ್ಟರೆ ನಾವು 8 ತಾಸು ಕರೆಂಟನ್ನು ಮಾಡೋ ಗ್ಯಾರಂಟಿಯನ್ನು ಕೊಡ್ತೀವಿ ಮತ್ತು ಕೃಷ್ಣಾ ನದಿಗೆ 8 ತಾಸು ನೀರು ನಡೆಯುವಂಥ ನೀರನ್ನು ನಾವು ರೈತರಿಗೆ ಇದನ್ನು ಮಾಡಿಕೊಡ್ತೀವಿ. ನಮ್ಮ ಎರಡು ಗ್ಯಾರಂಟಿ ಈ ಪಕ್ಷ ಮುಖಾಂತರ ನಾವು ಇದನ್ನು ಮಾಡಿ ಎರಡು ಗ್ಯಾರಂಟಿ ಒಂದು ನಮ್ಮ ಕರ್ನಾಟಕದಲ್ಲಿ ಇದನ್ನು ಘೋಷಣೆ ಮಾಡಿ ತಂದು ಕೊಡ್ತೀವಿ.
ಇದೇ ಸಮಯದಲ್ಲಿ ಭಾರತೀಯ ಜವಾನ ಕಿಸಾನ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿ ಅಲ್ಲಾ ಬಕ್ಷಾ ಮೀರಾಜಿ, ಚಂದ್ರಶೇಖರ್ ಬಿಲ್ಲಾಡ, ಶಬ್ಬೀರ ಪಟೇಲ್ ಬಿರಾದಾರ, ಮಾಜಿ ಸೈನಿಕರಾದ ವರ್ಧಮಾನ ಡಿಗ್ರಜ, ಭರತೇಶ ಕೇಸ್ತಿ, ಸತ್ಯಪ್ಪ ರಾಮು ಕಾಳೇಲಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸತೀಶ ಕೋಳಿ, News Fast, Chikkodi.